ಗುರು, ಎಲ್ಲರಿಗೂ ನಮಸ್ಕಾರ. ನಿನ್ನೆ ಇಂಡಿಯಾ ವರ್ಸಸ್ ಜಿಂಬಾಬ್ವೆ ನಡುವಿನ ಮೊದಲನೇ T20 ಪಂದ್ಯ ನಡೆಯಿತು. ಹಿಸ್ಟ್ರಿನ ಬರೆದ್ರು ನೀವು ಜಿಂಬಾಬ್ವೆ ತಂಡ. ಅದು ಬಲಿಷ್ಠ ಟೀಮ್ ಇಂಡಿಯಾ, ಯಂಗ್ಸ್ಟರ್ಗಳ ಟೀಮ್ ಇಂಡಿಯಾ ಆದಂತಹ ನಮ್ಮ ಶುಭ್ಮನ್ ಗಿಲ್ ಅವರ ಪಡೆನ ಸೋಲ್ತು ಅಂತಲೇ ಹೇಳ್ಬೋದು. ಈ ಸೋಲಾದ ಬಳಿಕ ನಮ್ಮ ಟೀಮ್ ಇಂಡಿಯಾದ ಕ್ಯಾಪ್ಟನ್ ಆದಂಥ ಶುಭ್ಮನ್ ಗಿಲ್ ಅವರು ಪ್ರೆಸ್ ಕಾನ್ಫರೆನ್ಸಲ್ಲಿ ಏನಪ್ಪ ಹೇಳಿದ್ರು, ತಾವೇನು ತಪ್ಪು ಮಾಡಿದ್ರು ಅನ್ನೋದನ್ನ ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿದ್ದಾರೆ. ಹಾಗಿದ್ರೆ ಏನಪ್ಪ ತಿಳಿಸ್ಕೊಟ್ಟಿದ್ದಾರೆ ಅನ್ನೋದನ್ನ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಿದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈಗಾಗಲೇ ಟೀಮ್ ಇಂಡಿಯಾ ವರ್ಲ್ಡ್ ಕಪ್ ಆದ ಮೇಲೆ ಸೋತಿರೋ ಮೊದಲನೇ ಮ್ಯಾಚು, ಅದೇ ರೀತಿ 2024ರಲ್ಲಿ ಸೋಲ್ತಿರೋ ಮೊದಲನೇ T20 match ಅಂತಲೇ ಹೇಳ್ಬೋದು. ಇದುವರೆಗೂ ಎಲ್ಲೂ ಕೂಡ ಸೋತಿರಲಿಲ್ಲ. ಆದರೆ ಯಂಗ್ಸ್ಟರ್ಗಳು ಟೀಮ್ ಆಗಿರೋ ಕಾರಣ ಏನೂ ಬ್ಲೇಮ್ ಮಾಡೋಕ್ಕಾಗಲ್ಲ. ಜಿಂಬಾಬ್ವೆ ಪಿಚ್ಚು ನಿನ್ನೆ ಒಂಥರ ಸ್ಪಿನ್ನಿಂಗ್ ಟ್ರ್ಯಾಕು ಕೂಡ ಆಗಿತ್ತು ಅಂತಲೇ ಹೇಳ್ಬೋದು. ಸಖತ್ತಾಗಿ ಸ್ಪಿನ್ ಆಗ್ತಿತ್ತು. ನಮ್ಮವರು ಸ್ವಲ್ಪ ಸ್ಪಿನ್ನಾಗಿ ಆಡೋದು ಕಷ್ಟಪಟ್ಟರು ಬಿಟ್ಟರೆ ಗೆಲ್ಬೋದಿತ್ತು ಮ್ಯಾಚ್. ನಾವು ಸೋತಿರೋದು ಬರೀ 13 ರನ್ಗಳಿಂದ. ಯಾರಾದರೂ ಒಬ್ಬ ಮಿಡ್ಲ್ ಆರ್ಡರಲ್ಲಿ ಕಾಂಟ್ರಿಬ್ಯೂಟ್ ಮಾಡಿದರೆ ನಾವು ಗೆಲ್ಬೋದಿತ್ತು. ಶುಭ್ಮನ್ ಗಿಲ್ ಅವರು ಏನಪ್ಪ ಹೇಳಿದ್ರು ಅಂದರೆ, ನಮ್ಮ ಟೀಮ್ ಇಂಡಿಯಾ ಬೌಲಿಂಗ್ ಡಿಪಾರ್ಟ್ಮೆಂಟಲ್ಲಿ ಸಖತ್ತಾಗಿ ಆಡಿದ, ಬ್ಯಾಟಿಂಗಲ್ಲಿ ನಾವು ಎಡವುದು, ಸ್ವಲ್ಪ ನಿಧಾನಗತಿಯಲ್ಲಿ ಆಡಿದರೆ ಮ್ಯಾಚು ನಮ್ಮ ಕೈಲಿ ಇತ್ತು. ಯಾಕಪ್ಪ ಅಂದರೆ ರನ್ನೇ ಬಾಲ್ಗಿಂತನೂ 5 ರನ್ ಕಮ್ಮಿ ಇತ್ತು, ನಾವಿಲ್ಲಿ ಗೆಲ್ಲಬಹುದಿತ್ತು ಅಂತ ಶುಭ್ಮನ್ ಗಿಲ್ ಅವರು ಸ್ಟೇಟ್ಮೆಂಟ್ ಕೊಟ್ಟರು. ಶುಭ್ಮನ್ ಗಿಲ್ ಅವರು ಹೇಳಿರೋ ಬಗ್ಗೆ ನಿಮ್ಗೆ ಅನ್ಸುತ್ತೆ? ಕಮೆಂಟ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಬಾಯ್ ಸ್ನೇಹಿತರೆ.